ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಮಾಜಾಳಿ ಎಕ್ಸೈಸ್ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ವೇಳೆ ಸಿಕ್ಕಿದ ದಾಖಲೆ ರಹಿತ ಒಂದು ಕೋಟಿ ರೂಪಾಯಿ ನಗದು ಪೊಲೀಸರ ವಶಕ್ಕೆ. ಗೋವಾದಿಂದ ಬೆಂಗಳೂರಿಗೆ ತೆರಳುತ್ತಿದ್ದ ಖಾಸಗಿ ಜಿಂಗ್ ಬಸ್ನಲ್ಲಿ ಗೋವಾ ಕರ್ನಾಟಕ ಗಡಿಭಾಗದ ಮಾಜಾಳಿ ಅಬಕಾರಿ ಚೆಕ್ಪೋಸ್ಟ್ ಬಳಿ ಸೋಮವಾರ ರಾತ್ರಿ ಸುಮಾರು ಎಂಟು ಮೂವತ್ತಕ್ಕೆ ಅಬಕಾರಿ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ನಡೆಸಿದ ತಪಾಸಣೆ ವೇಳೆಯಲ್ಲಿ ಬಸ್ಸಿನಲ್ಲಿದ್ದ ಸಂಶಯಾಸ್ಪದ ಬ್ಯಾಗ್ ಒಂದನ್ನು ಪರಿಶೀಲಿಸಿದಾಗ ಬ್ಯಾಗ್ನೊಳಗೆ ತುಂಬಿದ ನಗದು ನೋಟುಗಳ ರಾಶಿ ಕಂಡು ಚಿತ್ತಾಕುಲ್ ಪೊಲೀಸ್ ಠಾಣೆಯ ಅಧಿಕಾರಿ ಪಿಎಸ್ಐ ಪರಶುರಾಮ್ ಮಿರ್ಜಗಿ ತಂಡ ಘಟನಾ ಸ್ಥಳಕ್ಕೆ ಆಗಮಿಸಿ ಒಂದು ಕೋಟಿ ನಗದು ಇದ್ದ ಬ್ಯಾಗ್ ಹಾಗೂ ಇಬ್ಬರು ವ್ಯಕ್ತಿಗಳನ್ನು ವಶಪಡಿಸಿಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ತಪಾಸಣೆ ಮಾಡುವ ವೇಳೆ ಬಸ್ಸಿನಲ್ಲಿದ್ದ ಪ್ರಯಾಣಿಕರು ಕೆಳಗಿಳಿದು ಹೋದರು. ಸಾಮಾನ್ಯ ಪ್ರಯಾಣಿಕರಂತೆ ಬಸ್ನಲ್ಲಿ ಸಾಗುತ್ತಿದ್ದ ರಾಜಸ್ಥಾನ್ ಮೂಲದ ವ್ಯಕ್ತಿಗಳಾದ ಕಲ್ಪೇಶ್ ಕುಮಾರ್ ಹಾಗೂ ಬೋಮ್ರಾ ರಾಮ್ ಎಂಬುವರ ಬಳಿ ಸಂಬಂಧಿಸಿದ ಹಣದ ಬ್ಯಾಗ್ ಇತ್ತು ಎನ್ನಲಾಗಿದೆ. ಬ್ಯಾಗಿನಲ್ಲಿದ್ದ ಹಣದ ಮೂಲ ಸ್ಪಷ್ಟವಾಗದೆ ಪೊಲೀಸರು ನಗದು ವಶಪಡಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಈ ಹಣ ಯಾರಿಗೆ ಸಂಬಂಧಿಸಿದ್ದು, ಎಲ್ಲಿ ಸಾಗಿಸಲಾಗುತ್ತಿತ್ತು ಎಂಬುದರ ಬಗ್ಗೆ ಈಗ ಪೊಲೀಸರಿಂದಲೇ ಹೆಚ್ಚಿನ ಮಾಹಿತಿ ತಿಳಿದು ಬರಬೇಕಿದೆ. ಹಣ ವಶಪಡಿಸಿಕೊಂಡ ನಂತರ ಅಧಿಕಾರಿಗಳು ಆ ಪ್ರದೇಶದಲ್ಲಿ ಅಂತಾರಾಜ್ಯ ಮಾರ್ಗದಲ್ಲಿ ತಪಾಸಣೆಯನ್ನು ತೀವ್ರಗೊಳಿಸಿದ್ದಾರೆ. ಚಿತ್ತಾಕುಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.